ಬೇಕೇ ಬೇಕು. ಹಣದ ಮೇಲೆ ಹಣ ಮಾಡಿದಂತ ಹಿಂದಿನ ಬಿಜೆಪಿ ಸರ್ಕಾರಕ್ಕೆ.
ಕೋವಿಡ್ ಸಂದರ್ಭದಲ್ಲಿ ನಡೆದ ಭ್ರಷ್ಟಾಚಾರ ಖಂಡಿಸಿ dharwad ಜಿಲ್ಲಾಧಿಕಾರಿ ಕಚೇರಿ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬಿಜೆಪಿ ಆಡಳಿತದಲ್ಲಿ ಕೋವಿಡ್ ನಿರ್ವಹಣೆಯಲ್ಲಿ ವೈದ್ಯಕೀಯ ಸಲಕರಣೆ ಖರೀದಿ ಮತ್ತು ಇತರ ಸೇವೆ ಒದಗಿಸುವ ಹಂತದಲ್ಲಿ ಅವ್ಯವಹಾರ ನಡೆದಿರುವ ಸಾಧ್ಯತೆ ಇದೆ. ಈ ಕುರಿತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಹಿರಂಗವಾಗಿ ಆರೋಪ ಮಾಡಿದ್ದಾರೆ. ಸಾರ್ವಜನಿಕರ ಹಣವನ್ನು ಲೂಟಿ ಮಾಡಿರುವ ಸಚಿವರ, ಶಾಸಕರ ಮತ್ತು ಅಧಿಕಾರಿಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಸುಮಾರು ನಲವತ್ತು ಸಾವಿರ ಕೋಟಿ ಹಣವನ್ನ ಲೂಟು. ಅದನ್ನೇನ ನಾವು ಕಾಂಗ್ರೆಸ್ದವ್ರು ಹೇಳ್ತಾ ಇಲ್ಲ, ಅದೇ ಪಕ್ಷದವರಾದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅಂದ್ರೆ ಮಾಜಿ ಕೇಂದ್ರ ಸಂಸದರು ಮತ್ತು ಶಾಸಕರಾದಂತ ಅವ್ರು ನಮ್ಮ ಮನ್ಯಾಗ ನಡೆದ್ ನಮಗ್ ಗೊತ್ತು, ಅವ್ರ ಮನ್ಯಾಗ ನಡೆದ್ ಅವ್ರಿಗೆ ಗೊತ್ತು. ಅವ್ರ ಮನ್ಯಾಗ ನಡೆದಿದ್ದು ಗುಟ್ಟು ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಾರಂದ್ರ ಅದರ ಬಗ್ಗೆ ಏನಾಗಬೇಕಾಗಿದೆ ಅಂದ್ರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಅದನ್ನ ತನಿಖೆಯನ್ನು ಮಾಡಿಸ್ಬೇಕು, ಆ ತಪ್ಪಿತಸ್ಥರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಬೇಕು. ನಾವು ಬಹಳಷ್ಟು.
ಇವತ್ತ ಇವತ್ತ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ dharwad ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನ ನಲವತ್ತು ಸಾವಿರ ಕೋಟಿ ಕೋವಿಡ್ ಸಮಯದಲ್ಲಿ ಹಗರಣ ಆಗೈತಿ ಅಂತ ಏನ ಹೇಳಿದ್ದಾರೆ. ಇವತ್ತ ಕಾಂಗ್ರೆಸ್ದವರು ಅಥವಾ ಬೇರೆ ಆಧಾರ್ ಪಕ್ಷದವ್ರು ಯಾರು ಹೇಳಿದ್ರೆ ಇವತ್ತ ಇಡಿ I T ಅವರು ಓಡಿ ಬಂದು ಅವ್ರ ಮ್ಯಾಗ ಇಲ್ಲದ ತನಿಖೆಯನ್ನ ಚಾಲೂ ಮಾಡ್ತಾ ಇದ್ರು. ಈಗ ಯಾಕೆ ಅವ್ರು ಮಾಡ್ತಾ ಇಲ್ಲ? ಹೀಗಾಗಿ ಇದನ್ನ ನಮ್ಮ ಕಾಂಗ್ರೆಸ್ ಬೆಂಬಲಿತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂತ ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ಇದನ್ನ ಕುಲಂಕುಷವಾಗಿ ತನಿಖೆಯನ್ನ ಮಾಡಿ ಯಾ ಇದ್ರ ಹಿಂದೆ ಯಾರ್ಯಾರ ಆರೋಪಿಗಳಿದಾರ ಅವ್ರಿಗೆಲ್ಲರಿಗೂ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ನಾ ಇವತ್ತ ಈ ಪ್ರತಿಭಟನೆ ಮೂಲಕ ಕೇಳ್ತಾ ಇದ್ದೇನೆ.